ಮುಂದುವರೆದು ಈಗ ಬಾಂಬುಗಳನ್ನ ಸಾರ್ವಜನಿಕ ಸ್ಥಳಗಳಲ್ಲಿ ಇಟ್ಟಿದ್ದಾಗ ಯಾವ ರೀತಿಯ ಬಾಂಬುಗಳನ್ನ ಪತ್ತೆ ಹಚ್ಚುವ ಕಾರ್ಯವನ್ನ ಶ್ವಾನದಳ ಮಾಡುತ್ತದೆ ಎಂಬ ಅಣುಕು ಪ್ರದರ್ಶನ ನಿಮ್ಮ ಮುಂದೆ.
Sir sir ಹಾಂ
ರೀತಿಯ ರಕ್ಷಣಾ ಕಾರ್ಯಕ್ರಮಗಳನ್ನ ರಕ್ಷಣಾ ಇಲಾಖೆ ಕೈಗೊಳ್ಳುತ್ತಾರೆ ಎಂಬ ಅಣುಕು ಪ್ರದರ್ಶನ ಈಗ. ಯಾವುದೇ ಸಾರ್ವಜನಿಕ ಆಸ್ತಿಪಾಸ್ತಿಗೆ ಬೆಂಕಿ ಹೊತ್ತಿಸಿದಾಗ ಅಗ್ನಿಶಾಮಕ ದಳದವರು ನಿರ್ವಹಿಸುವಂತಹ ಕಾರ್ಯಗಳ ರಕ್ಷಣಾ ಕಾರ್ಯಗಳ ಅಣುಕು ಪ್ರದರ್ಶನ.
Sir photographer sir.
ಮತ್ತು ಜಿಲ್ಲಾ ಪೊಲೀಸ್ ಕಚೇರಿ ವತಿಯಿಂದ
ಅಗ್ನಿಶಾಮಕ ದಳದಿಂದ ಹತ್ತಿಕೊಂಡಂತಹ ಬೆಂಕಿ ಅನಾಹುತವನ್ನ ನಂದಿಸುವ ಕಾರ್ಯಕ್ರಮ.
ನಮಸ್ಕಾರಗಳು. ಕರ್ನಾಟಕ ಸರ್ಕಾರ ಸರ್ಕಾರದ ನಿರ್ದೇಶನದಂತೆ ಇವತ್ತು ನಾವು chickaballapuraದಲ್ಲಿ K S R T C bus ಸ್ಟ್ಯಾಂಡ್ನಲ್ಲಿ ನಾವು ಮಾಕ್ ಡ್ರಿಲ್ ಅನ್ನ ಮಾಡಿದ್ದೀವಿ. ಇದರ ಹೆಸರು ಆಪರೇಷನ್ ಅಭ್ಯಾಸ ಅಂತೇಳಿ. ಆಪರೇಷನ್ ಅಭ್ಯಾಸ ಎಂಬತಕ್ಕಂತಹ ಒಂದು ಅಣಕು ಕವಾಯತ್ತನ್ನ, ಅಂದ್ರೆ ಮಾಕ್ ಡ್ರಿಲ್ ಅನ್ನ chickaballapura ನಗರದ K S R T C bus ನಿಲ್ದಾಣದ ಆವರಣ ಮತ್ತು ಹೊರ ಆವರಣದಲ್ಲಿ ನಾವು ಇವತ್ತು ಮಾಡಿದ್ದೀವಿ. ತಾವೆಲ್ಲರೂ ಕೂಡ ಗಮನಿಸಿದ್ದೀರಾ, ಯಾವುದೇ ಒಂದು ಈ ತರ ಘಟನೆಗಳು ಜರುಗಿದಾಗ ಸೈರನ್ ಮೊಳಗುತ್ತೆ. ಮೊದಲು ಸೈರನ್ ಮೊಳಗಿದಾಗ ನಾವೇನಿಗೆ ಹೀಗೆ ಜನ ಸೇರ್ಕೊಂಡಿದ್ವಿ, ಜನ ಸೇರ್ಬಾರ್ದು ಮೊದಲನೇದು. ಆದ್ರೆ ನೀವು ಕುತೂಹಲದಿಂದ ಇವತ್ತು ವೀಕ್ಷಣೆ ಮಾಡ್ಲಿಕ್ಕೆ ಸೇರ್ಕೊಂಡಿರೋದು ಓಕೆ, ಆದ್ರೆ ಯಾವುದೇ ಕಾರಣಕ್ಕೂ ಕೂಡ ತುರ್ತು ಸಂದರ್ಭಗಳಲ್ಲಿ ಸೈರನ್ ಮೊಳಗಿದಾಗ ನೀವು ನಿಮ್ಮ ನಿಮ್ಮ ರಕ್ಷಣಾತ್ಮಕವಾಗಿರ್ತಕ್ಕಂಥ ಸ್ಥಳಗಳಿಗೆ ಹೋಗಿ ತಲುಪಿ ಬಿಡ್ಬೇಕು ಮೊದಲನೇದಾಗಿ. ಅದು ಯಾವುದೇ ಇರ್ಬೋದು, ಮನೆ ಇರ್ಬೋದು ಅಥವಾ ಯಾವುದೇ ಒಂದು ಸರ್ಕಾರಿ ಕಚೇರಿ ಕಟ್ಟಡಗಳಿರ್ಬೋದು, ಇಂಥ ಒಂದು ಇದ್ರೆ ಆ ಆ ಒಂದು ಸ್ಥಳಗಳಿಗೆ, ಸುರಕ್ಷಿತವಾದಂತ ಸ್ಥಳಗಳಿಗೆ ಡಿಸ್ಪರ್ಸ್ ಆಗಿ ಓಡ್ಬೇಕು. ಯಾಕಾಗ್ಬೇಕು ಅಂದ್ರೆ ಈ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆ, ಅಗ್ನಿಶಾಮಕ ದಳ ಅಥವಾ ಆರ್ಮಿ ಇರ್ಬೋದು, ಈ ತರ ಬೇರೆ ಬೇರೆ ಆ, ಏನು ಇನ್ಸ್ಟಿಟ್ಯೂಷನ್ಸ್ಗಳು ಬರ್ತವೆ, ಈ ಒಂದು ಕ- ಕಾರ್ಯಕ್ರಮದಲ್ಲಿ ಬ- ಕಾರ್ಯಾಚರಣೆಯಲ್ಲಿ ಭಾಗಿಯಾಗ್ತಕ್ಕಂಥ ಸಂಸ್ಥೆಗಳು ಬರ್ತವೆ. ಆ ಸಂಸ್ಥೆಗಳಲ್ಲಿರ್ತಕ್ಕಂಥ ಅಧಿಕಾರಿಗಳು ಮತ್ತು ಸ- ಸಿಬ್ಬಂದಿ ವರ್ಗದವರು, ಆರೋಗ್ಯ ಇಲಾಖೆಯವರು, ಈ ತರ ಎಲ್ಲರೂ ಕೂಡ ಕೆಲಸ ಮಾಡ್ಲಿಕ್ಕೆ ಅನುಕೂಲ ಆಗ್ಬೇಕು ನಿಮಗೆ. ನಾವು ಜನ ಜಾಸ್ತಿ ಸೇರ್ಕೊಂಡ್ರೆ ಏನಾಗುತ್ತೆ ಅಂದ್ರೆ ನಮ್ಮ ಆಂಬುಲೆನ್ಸ್ ಬರೋದಿಲ್ಲ, ಅಥವಾ ಆ, ಬೇರೆ ಬೇರೆ ಕಾರಣಕ್ಕೆ ನಾವು ಜನವನ್ನ ನಾವು ಸರಿಸ್ಲಿಕ್ಕೆ ಆಗೋದಿಲ್ಲ. ಎಷ್ಟು ಫ್ರೀ ಇರುತ್ತೆ ಅಷ್ಟು ಬೇಗ ನಾವು ಕಾರ್ಯಾಚರಣೆ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ. ಹಾಗಾಗಿ ಮೊದಲು ಆ, ಅಣುಕು ಪ್ರದರ್ಶನದಲ್ಲಿ ಆ, ಒಂದಿಷ್ಟು ಜನರನ್ನ, ಸಾರ್ವಜನಿಕರನ್ನ ಬಂಧಿಸಿ ಇಟ್ಕೊಂಡಂತ ಸಂದರ್ಭದಲ್ಲಿ ಕೂಡ್ಲೆ ಅವರನ್ನ ಪೊಲೀಸು ಸುತ್ತುವರೆದು ಬಿಟ್ಟು, ಫೋರ್ಸ್ ಸುತ್ತುವರೆದು ಅವರನ್ನ ಯಾವ ರೀತಿ ಕೆಳಗಡೆ ಇಳಿಸ್ಕೊಂಡು ಅವರಿಗೆಲ್ಲ ಆ, ಬ- ಬೇಡಿಯನ್ನ ಹಾಕ್ಬಿಟ್ಟು ಅವ್ರನ್ನ ತಪಾಸಣೆಯನ್ನ ಮಾಡ್ತಕ್ಕಂಥದ್ದನ್ನ ನೀವು ಗಮನಿಸಿದ್ದೀರ. ಆ ಮಧ್ಯದಲ್ಲಿ ಎಷ್ಟೋ ಕ್ಯಾಶುಯಾಲಿಟಿ ಕೂಡ ಆಗಿದ್ದನ್ನು ನೀವು ಗಮನಿಸಿದ್ರಿ. ಕೆಲವರಿಗೆ ಕಾಲಿಗೆ ಏಟು ಬಿತ್ತು, ಕೆಲವರಿಗೆ ದೇಹಕ್ಕೆ ಬೇ- ಬೇರೆ ಬೇರೆ ಭಾಗಗಳಿಗೆ ಆ ಆ, ಅಪಾಯ ಆಯ್ತು. ಅಂತ ಸಂದರ್ಭದಲ್ಲಿ ಅವರು ಪ್ರಜ್ಞೆ ತಪ್ಪಿ ಬಿದ್ದಿರ್ತಾರೆ. ಆ ಸಂದರ್ಭಕ್ಕೇನೆ ಒಂದು ಆಂಬುಲೆನ್ಸ್ ಕೂಡ ಬಂತು. ಬಂದ ತಕ್ಷಣ ಅಲ್ಲಿರ್ತಕ್ಕಂಥವ್ರು ಎಲ್ಲರನ್ನು ಕೂಡ ಏನು ಪ್ರಥಮ ಚಿಕಿತ್ಸೆ ಮಾಡ್ಬೇಕು ಮಾಡ್ತಾರೆ, ಮಾಡ್ಬಿಟ್ಟು ಅದನ್ನ ತೆಗೆದುಕೊಂಡು ಹೋಗ್ತಕ್ಕಂಥದ್ದು ಆಗುತ್ತೆ. ಹಾಗಾಗಿ ಡ್ರೋನ್ ಮೂಲಕ ಈ ತರದ್ದು ಏನಾದ್ರೂ ಘಟನೆಗಳು ನಡೆದಾಗ ಫೈರ್ ಇನ್ಸಿಡೆಂಟ್ ಆಗಿರ್ತಕ್ಕಂಥದ್ದು ನೀವು ಗಮನಿಸಿದ್ರಿ. ತಕ್ಷಣನೇ ಫೈರ್ ಡಿಪಾರ್ಟ್ಮೆಂಟ್ ನವರು ಬಂದ್ಬಿಟ್ಟು ಅದನ್ನ ಬೆಂಕಿಯನ್ನ ನಂದಿಸ್ತಕ್ಕಂಥ ಒಂದು ಕೆಲಸವನ್ನ ಅವ್ರು ಮಾಡಿದ್ರು. ಜೊತೆಗೆ ಈ ಬಸ್ ಸ್ಟ್ಯಾಂಡ್ ಅಥವಾ ಜನ ನಿಬಿಡ ಪ್ರದೇಶಗಳಿದ್ರೆ ಕೆಲವು ಜನರನ್ನ ಎಲ್ ಬೇಕೋ ಅಲ್ಲೇನೆ ಅವರು ಶೂಟ್ ಮಾಡ್ತಕ್ಕಂಥದ್ದು ಅಥವಾ ಅವರಿಗೆ ತೊಂದರೆ ಕೊಡ್ತಕ್ಕಂಥದ್ದು, ಹಿಡಿದಿಟ್ಕೊಳ್ಳೋದೆಲ್ಲ ಆಗ್ತಾರೆ. ಹಾಗಾಗಿ ಆ ಫೈರ್ ಡಿಪಾರ್ಟ್ಮೆಂಟ್ನವರು ಬಿಲ್ಡಿಂಗ್ ಮೇಲೆ ಏಣಿಯನ್ನೆಲ್ಲ ಹಾಕ್ಬಿಟ್ಟು ಯಾರು ಈ ತರ ತೊಂದರೆಗೆ ಒಳಗಾಗಿದ್ರು ಅವರೆಲ್ಲರನ್ನು ಕೂಡ ಸೇಫ್ಟಿಯಾಗಿ ಮತ್ತೆ ಕೆಳಗಡೆ ಕರ್ಕೊಂಬರ್ತಕ್ಕಂಥ ಒಂದು ಆ ಪ್ರದರ್ಶನವನ್ನ ನಮಗೆ, ಅಣುಕು ಪ್ರದರ್ಶನವನ್ನ ನಮಗೆ ಮಾಡಿ ತೋರಿಸಿದ್ರು. ಹಾಗಾಗಿ ತುರ್ತು ಸಂದರ್ಭಗಳಲ್ಲಿ ಯುದ್ಧದ ಸನ್ನಿವೇಶಗಳಿರ್ಬೋದು ಅಥವಾ ಉಗ್ರಗಾಮಿಗಳ ಒಂದು ಆ, ಉಪಟಳ ಇರ್ಬೋದು ಅಥವಾ ಸ್ಥಳೀಯವಾಗಿ ಇಂಥ ದುರ್ಘಟನೆಗಳು ಜರುಗಿದಂತ ಒಂದು ಸಂದರ್ಭದಲ್ಲಿ ಇದನ್ನು ಯಾವ ರೀತಿ ನಾವು ಜನರಲ್ಲಿ ವಿಶ್ವಾಸ ಮೂಡಿಸ್ಬೇಕು, ನಾವು ಯಾವ ರೀತಿ ಕಾರ್ಯಾಚರಣೆಯನ್ನ ಮಾಡ್ತೀವಿ ಮತ್ತು ಇದಕ್ಕೆ ಜನರ ಒಂದು ಸ್ಪಂದನೆ ಯಾವ ರೀತಿ ಇರಬೇಕು, ವಿವಿಧ ಎಲ್ಲ ಇಲಾಖೆಗಳು ಕೂಡ ಸಹಯೋಗದೊಂದಿಗೆ ಇದನ್ನು ನಾವು ಕೂಡಲೇ ಮಾಡಿದಾಗ ಜನರ ಸಾವನ್ನ ಮತ್ತು ಅವರಿಗೆ ಆಗಿರ್ತಕ್ಕಂಥ ಆ, ಗಾಯಾಳು ಆಗಿರ್ತಕ್ಕಂಥವರಿಗೆ ಚಿಕಿತ್ಸೆಯನ್ನ ಕೊಡ್ಲಿಕ್ಕೆ ಮತ್ತು ಪ್ರಾಣದ ಅಪಾಯದ ಅಂಚಿನಲ್ಲಿದ್ರೆ ಅಂತವರಿಗೆ ತುರ್ತು ಚಿಕಿತ್ಸೆಯನ್ನ ಕೊಡುವುದರ ಮೂಲಕ ಅವರ ಪ್ರಾಣವನ್ನ ರಕ್ಷಣೆ ಮಾಡ್ಲಿಕ್ಕೂ ಕೂಡ ಇದರಿಂದ ಅನುಕೂಲ ಆಗತ್ತೆ. ಹಾಗಾಗಿ ಈ ಒಂದು ಕಾರ್ಯಕ್ರಮವನ್ನ ನಾವು ಮಾಡ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ನಾವು ತಿಳಿಸಿದಾಗ ಮತ್ತು ಅಗ್ನಿಶಾಮಕ ದಳದವರಿಗೆ ನಾವು ತಿಳಿಸಿದಾಗ, ಗೃಹರಕ್ಷಕ ದಳದವರಿಗೆ ನಾವು ತಿಳಿಸಿದ ಸಂದರ್ಭದಲ್ಲಿ, ಹೆಲ್ತ್ ಡಿಪಾರ್ಟ್ಮೆಂಟ್ ಅವರಿಗೆ ನಾವು ಕೇಳ್ಕೊಂಡಾಗ, ಹೀಗೆ ಎಲ್ಲ ಇಲಾಖೆಗಳು, ಅದರಲ್ಲೂ ಕೂಡ ಜಿಲ್ಲಾಡಳಿತದಲ್ಲಿರ್ತಕ್ಕಂಥ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಕಮಿಟಿ ಏನಿದೆ, ಆ ಕಮಿಟಿಯ ಅಂಡರ್ನಲ್ಲಿ ಪ್ರತಿಯೊಂದು ಇಲಾಖೆಯವರು ಕೂಡ ಇವತ್ತು, ಆಮೇಲೆ ಡಾಗ್ ಸ್ಕ್ವಾಡ್ ಬಂದಿದೆ, ಅದು ಕೂಡ ಬಾಂಬನ್ನು ಏನಾದ್ರೂ ಒದಗಿಸಿಟ್ಟಿದ್ರೆ ಅದನ್ನ ಕಂಡುಹಿಡಿತಕ್ಕಂಥದ್ದು, ಅದನ್ನ ಸರ್ಚ್ ಮಾಡ್ತಕ್ಕಂಥದ್ದು, ಈಗ ಎಲ್ಲ ಒಂದು ಪ್ರಾತ್ಯಕ್ಷಿಕತೆಯನ್ನ ನಮ್ಮ ಸಾರ್ವಜನಿಕರ ಎದುರಿಗೆ ಇವತ್ತು ಇಡೋದ್ರಿಂದ ನಾವು ಹೆಂಗೆ ನಮ್ಮ ಪ್ರಾಣಗಳ ರಕ್ಷಣೆಯನ್ನ ಮಾಡ್ಕೊಳ್ಬೇಕು ಅಥವಾ ಬೇರೆಯವರ ಪ್ರಾಣ ರಕ್ಷಣೆಯನ್ನ ಯಾವ ರೀತಿ ಮಾಡ್ಬೇಕು ಎಂಬತಕ್ಕಂಥ ನಿಟ್ಟಿನಲ್ಲಿ ಇವತ್ತಿನ ಒಂದು ಅಣಕು ಕವಾಯತು ಎಂಬತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ ಒಂದು ಎಚ್ಚರಿಕೆಯನ್ನ ಕೊಟ್ಟಿದೆ. ಒಂದು ಇದರಿಂದ ಒಂದು ಉಪಯೋಗನೂ ಕೂಡ ಆಗಿದೆ, ಸದುಪಯೋಗ ಆಗ್ತಾ ಇದೆ. ನಾವು ಮುಂದೆ ಯಾವ ತರ ಎಚ್ಚರಿಕೆಗಳನ್ನ ತೆಗೆದುಕೊಳ್ಬೇಕು ಅಂತಕ್ಕಂಥ ವಿಷಯದಲ್ಲಿ ಮುಂಜಾಗ್ರತಾ ಕ್ರಮಗಳನ್ನ ವಹಿಸ್ಲಿಕ್ಕೆ ಈ ಎಲ್ಲ ವಿಷಯಗಳು ಕೂಡ ನಮಗೆ ಆ ಸಹಕಾರಿಯಾಗಿದೆ. ಹಾಗಾಗಿ ಆ ಜಿಲ್ಲಾಡಳಿತ ಸಾರ್ವಜನಿಕರಲ್ಲಿ ಕೋರಿಕೊಳ್ಳೋದು ಇಷ್ಟೇ, ನಮ್ಮಲ್ಲಿ ವಾಲಂಟಿಯರ್ಸ್, ಸಿಟಿಜನ್ ವಾಲಂಟಿಯರ್ಸ್ ಅನ್ನ ನಾವು ನಾವು ನೀವು ನೋಂದಣಿಯನ್ನ ಮಾಡ್ಕೊಳ್ಬಹುದು. ಹಾಗಾಗಿ ನಾವು ಅದಕ್ಕೆ ನಿಮಗೆ ಅವಕಾಶವನ್ನ ಮಾಡಿಕೊಡ್ತೀವಿ. ಸಿಟಿಜನ್ ವಾಲಂಟಿಯರ್ಸ್ ಯಾರೇ ಇದ್ರು ಕೂಡ ನಮಗೆ ಸಹಾಯ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ನೀವು ನೋಂದಣಿಯನ್ನ ಮಾಡ್ಕೊಳ್ರಿ. ಹಾಗೇನೆ ಯಾವುದೇ ಒಂದು ಜಿಲ್ಲೆಯಲ್ಲಿ ಈ ತರದ್ದು ಘಟನೆಗಳು ಜರುಗ್ತಾ ಇರ್ತಕ್ಕಂಥ ವಿಷಯಗಳು ನಿಮ್ಮ ಗಮನಕ್ಕೆ ಬಂದ್ರೆ ಕೂಡಲೇ ತಪ್ಪದೆ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಮತ್ತು ಪೊಲೀಸ್ ಇಲಾಖೆಗೆ ಮೊದಲು ಈ ಸೂಚನೆಯನ್ನ ಕೊಡ್ತಕ್ಕಂಥದ್ದನ್ನ ನಾವು ಮಾಡ್ಕೊಳ್ಬೇಕಾಗತ್ತೆ. ಈಗಾಗಲೇ ನಾವು ಆ, ಪೊಲೀಸ್ ವರಿಷ್ಠಾಧಿಕಾರಿಗಳು ಒಂದು ಸೆಕ್ಯೂರಿಟಿ ಪ್ಲಾನ್ ಅಂತ ಈಗ ಆಲ್ರೆಡಿ ನಾವು ಮಾಡ್ಕೊಂಡ್ಬಿಟ್ಟಿದ್ದೀವಿ. ಪ್ರತಿಯೊಂದು ಗ್ರಾಮಕ್ಕೂ ಕೂಡ ಒಂದು ಸೆಕ್ಯೂರಿಟಿ ಪ್ಲಾನ್ ಅನ್ನು ನಾವು ಮಾಡಿ ಇಟ್ಕೊಂಡಿದೀವಿ, ಸನ್ನದ್ಧರಾಗಿದ್ದೀವಿ. ಹಾಗಾಗಿ ಯಾವ ಜನನು ಕೂಡ ಆತಂಕ ಪಡ್ತಕ್ಕಂತ ಅಗತ್ಯ ಇಲ್ಲ, ವಿಶ್ವಾಸ ಇರಬೇಕು, ಆತಂಕ ಪಡ್ತಕ್ಕಂತ ಅಗತ್ಯ ಇಲ್ಲ. ನಾವು ನಿಮ್ಮೊಂದಿಗೆ ಇದ್ದೇವೆ, ನೀವು ನಮ್ಮೊಂದಿಗೆ ಇರಬೇಕು. ಅದು ಈ ಈ ಒಂದು ಕಾರ್ಯಾಚರಣೆಯ ಒಂದು ಉದ್ದೇಶ. ಯಾರು ಕೂಡ ಪೂರ್ವಗ್ರಹ ಪೀಡಿತರಾಗೋದ್ ಬೇಡ ಮತ್ತು ಭೀತಿ ಇರಬಾರ್ದು, ಗೊತ್ತಾಯ್ತಲ್ಲ? ಯಾವುದೇ ಭೀತಿಯನ್ನ ಇಟ್ಕೊಳ್ಬಾರ್ದು, ಕನ್ಫ್ಯೂಷನ್ ಇರಬಾರ್ದು, ಗೊತ್ತಾಯ್ತಲ್ಲ? ಕ್ಲಾರಿಟಿ ಇರಬೇಕು, ಯಾವುದನ್ನೇ ಮಾಡಿದ್ರು ಕೂಡ ಕ್ಲಾರಿಟಿ ಇರಬೇಕು, ಗೊತ್ತಾಯ್ತಲ್ಲ? ಈಗ ಬಾಂಬು ಸ್ಫೋಟಗೊಂಡ ತಕ್ಷಣ ಸ್ಮೋಕ್ ಬಂತು, ಅದು ಆ ಸ್ಮೋಕಿಗೆನೆ ನಾವು ಎದುರ್ಕೊಳ್ಳೋಂಥವ್ರು ಬಹಳ ಜನ ಇರ್ತೀವಿ. ಹಾಗಾಗಿ ಅದು ಎದುರ್ಕೊಳ್ಬಾರ್ದು. ಅದರಿಂದ ಆ ಸ್ಮೋಕ್ ನಿಂದ ಏನು ಆಗೋದಿಲ್ಲ. ಕ್ಯಾಶುಯಾಲಿಟಿ ಎಲ್ಲಿ ಆಗಿರುತ್ತೆ ಆ ಪ್ಲೇಸ್ ನಲ್ಲಿ ಯಾವ್ದಾದ್ರು ವ್ಯಕ್ತಿ ಇದ್ರೆ ಅವನಿಗೆ ತೊಂದರೆ ಆಗಿರುತ್ತೆ, ಆ ಸುತ್ತ ಇರ್ತಕ್ಕಂಥ ಪ್ರದೇಶಕ್ಕಾಗುತ್ತೆ ಹೊರತು ಆ ಬಿದ್ದಂತ ಸ್ಮೋಕು ಬೇರೆ ಕಡೆ ಹೋದಾಗ ಅಲ್ಲಿ ಏನು ತೊಂದರೆ ಆಗ್ಲಿ ಆಗ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಇಂಥ ಸಣ್ಣ ಸಣ್ಣ ಒಂದು ವಿಷಯಗಳನ್ನು ಕೂಡ ನಾವು ತಿಳ್ಕೊಳ್ಳುವಂಥದ್ದು ಬಹಳ ಮುಖ್ಯ ಆಗುತ್ತೆ. ಹಾಗಾಗಿ ಆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಈ ವಿಷಯ.